ವೀಕ್ಷಕರೇ ನಮಸ್ಕಾರ. ಇದೊಂದು ವಿಜಯದಶಮಿ ನಂತರ ಭೂಮಿಯಲ್ಲಿ ಒಂದಷ್ಟು ಬದಲಾಗುತ್ತೆ ಅಂತೇಳಿ ವಿಚಾರ ನನಗೆ ತಿಳಿಸಿದರು ಸಾರು. ಸೊ ಹಾಗಾಗಿ ಈಗ ಆಲ್ರೆಡಿ ವಿಜಯದಶಮಿ ಮುಗಿದೋಗಿದೆ. ಮುಗಿದೋಗಿ ಈಗ ಆಲ್ರೆಡಿ ನಾವು ಒಂದು ಬೇರೆ ಒಂದು ಇದರಲ್ಲಿ ನಡೀತಾ ಇದ್ದೀವಿ. ಸರ್, ನೀವು ಫೋನಲ್ಲಿ ಮಾತಾಡಿದ್ರಿ, ವಿಜಯದಶಮಿ ನಂತರ ಪ್ರಳಯಗಳಾಗ್ಬೋದು, ತೊಂದರೆಗಳಾಗ್ಬೋದು, ಭೂಮಿಯಲ್ಲಿ ತುಂಬ ಬದಲಾಗುತ್ತೆ ಅಂತ.
ಹೌದು ಸರ್.
ಅದು ಯಾವ ರೀತಿ ಬದಲಾಗುತ್ತೆ, ಯಾವ ಥರ ನೀವು ನೋಡಿದ್ದೀರಾ, ಏನೆಲ್ಲ ಒಂದು ಸಂಭವ?
ಅಂದರೆ ನನಗೆ ಕೆಲವು ನಿಬಂಧನೆಗಳು ಹಾಕಿದರು ಸರ್. ನನ್ನ ಲೈಫಲ್ಲಿ ಹೋಗ್ಬೇಕಾದ್ರೆ, ಜೀವನ ಮಾಡಬೇಕಾದ್ರೆ ಇಂಥ ಜಾಗಕ್ಕೆ ಹೋಗಬೇಕು, ಇಂಥ ಜಾಗಕ್ಕೆ ಹೋಗಬಾರ್ದು ಅಂತ. ನಾನು ಈ ಲೈಫಲ್ಲಿ ವಿಧಿ ಇಲ್ಲದೆ ಕೆಲವು ಕಾಂಟ್ಯಾಕ್ಟ್ನ ಬಿಡೋಕ್ಕಾಗಲ್ಲ ನನ್ನ ಬಿಸ್ನೆಸ್ ಲೈಫಲ್ಲಿ. ಅಲ್ಲಿ ಹೋಗ್ತಾ ಕೆಲವು ಕಡೆ ಹೋಗಬಾರ್ದು ಅಂದರೂ ಹೋಗೋ ಸಿಚುವೇಶನ್ನು, ಎಲ್ಲಿ 10 ದಿನ ಹೋಗಬಾರ್ದು ಅಂದ್ರೂ ಒಂದು ದಿನ ಹೋಗಲೇಬೇಕಾದ ಸಿಚುವೇಶನ್ ಬಂದಾಗ ಹೋಗ್ಬಿಡ್ತಾಯಿದ್ದೆ. ಆವಾಗ ಅವರು ಒಂದು ದಿನ ಹೇಳಿದ್ರು, ನೀನು ಕೋಪದಲ್ಲೇ ಬಂದು ಇದು ವಿಜಯದಶಮಿ ಆದಮೇಲೆ ನಾನು ಪ್ರಳಯ ಶುರು ಮಾಡ್ತೀನಿ. ಯಾಕೆಂದರೆ ನಿಷ್ಠಾವಂತರಿಗೆ ಇಲ್ಲಿ ಧ್ಯಾನ ಮುಖಾಂತರ ಸನ್ಮಾರ್ಗದಲ್ಲಿ ಹೋಗೋರಿಗೆ ತುಂಬ ತೊಂದರೆ ಆಗ್ತಾಯಿದೆ. ಆದ್ದರಿಂದ ಶಿವ kalki ಭಗವಾನ್ ಸ್ವಾಮಿಯವರು ರೋಷದಿಂದ ಬರೋದಕ್ಕೆ ತುಂಬ ಬರ್ತಾಯಿದ್ರು ಫಾಸ್ಟಾಗಿ. ಶಿವನೇ ಅಡ್ಡ ಹಾಕ್ಕೊಂಡು ಕೈಯಲ್ಲಿ ಇಲ್ಲ ಇನ್ನೂ ಟೈಮ್ ಬಂದಿಲ್ಲ, ಇನ್ನೂ ಟೈಮ್ ಬರಬೇಕು. ಆ ಟೈಮ್ ಬರಬೇಕು ಅಂದರೆ ಅಲ್ಲಿ ಟೈಮ್ ಫಿಕ್ಸ್ ಮಾಡಿರ್ತಾರೆ ಸರ್. ಎಲ್ಲಿ ಇಲ್ಲಿ ರಂಗನಾಥ ಸ್ವಾಮಿಯವರೆಲ್ಲ ವೈಕುಂಠ ಅಲ್ಲಿ ಆ ಗಂಟೆ ಅಲ್ಲಿ ದೊಡ್ಡದಿದೆ ಕಳಸ, ದೇವ್ರ ಕಳಸ ಬರುತ್ತಲ್ಲ ಸರ್, ಆ ಕಳಸದ ಮೇಲೆ ಒಂದು ಗಂಟೆ ಇದೆ ದೊಡ್ಡ ಬ್ರಹ್ಮಾಂಡಕ್ಕೆ. ಅದರ ಸೌಂಡು ಎಲ್ಲರಿಗೂ ಕೇಳಿಸಲ್ಲ, ಅಲ್ಲಿ ಸ್ವಾಮಿಗೆ ಕೇಳಿಸುತ್ತೆ. ಅದು ಆ ಟೈಮ್ ಬಂತು ಅಂತ ಅಲ್ಲಿಂದ ಹೊರಗಡೆ ಬಂದು ಸಂಹಾರ ಮಾಡ್ತಾರೆ. ಅದು ಪಂಚಭೂತಗಳಿಂದ ಅಥವಾ ಮನುಷ್ಯ ದುಷ್ಟ ಬುದ್ಧಿಗಳು ಅಥವಾ ಒಳ್ಳೆ ಥರದಲ್ಲಿ ಒಳ್ಳೆ ಮಾರ್ಗದಲ್ಲಿ ಮಾಡಬೇಕು ಅನ್ನೋರು ಒಳ್ಳೆ ಥರದಲ್ಲಿ ಅದನ್ನು ಮಾಡೋಕ್ಕಾಗದೆ ದುಷ್ಟರ ಪ್ರಭಾವಕ್ಕೊಳಗಾಗಿರ್ತಾರಲ್ಲ, ಆ ದುಷ್ಟ ಶಕ್ತಿಗಳನ್ನೆಲ್ಲ ನಾಶ ಮಾಡೋದಕ್ಕೆ ವಿಜಯದಶಮಿ ಆದಮೇಲೆ ನಾನು ಶುರು ಮಾಡ್ತಿದ್ದೀನಿ. ಇದು ಸುಮಾರು ವರ್ಷ ನಡೀತಿದೆ ಸರ್. ಅಂದರೆ ತಕ್ಷಣ ಎಲ್ಲ ನಾಶ ಆಗ್ಬಿಡಲ್ಲ, ವಿಜಯದಶಮಿ ಆದಮೇಲೆ ಜಾಸ್ತಿ ಆಗುತ್ತೆ. ಅಂದರೆ ಕೆಲವರು ಮನುಷ್ಯ ಮನುಷ್ಯನೇ ಇದು ಒಡ್ಕೊಂಡು ನಾಶ ಆಗೋ ರೀತಿಯೂ ಆಗುತ್ತೆ. ಪಂಚಭೂತಗಳಿಂದ ನಾಶ ಆಗುತ್ತೆ ಸರ್. ಭೂಕಂಪ, ಅಗ್ನಿ, ಮಳೆ, ಇಷ್ಟು ಎಲ್ಲರಿಂದ ನಾಶ ಆಗುತ್ತೆ ಸರ್.
ಎಷ್ಟು ದೊಡ್ಡ ಪ್ರಮಾಣದಲ್ಲಿ ನೀವು ನೋಡಿರ್ತೀರಾ? ಯಾವ ಥರ ನಮ್ಮ ಭೂಮಿ ಅಂದರೆ ನಮ್ಮ ಭಾರತದಲ್ಲಿ ಯಾವ ಥರ ಇರುತ್ತೆ, ಹೊರಗಡೆ ಯಾವ ಥರ ಇರುತ್ತೆ, ಏನೆಲ್ಲ ನೋಡಿದ್ದೀರಾ?
ಅಂದರೆ ನನಗೆ ಬಿಲ್ಡಿಂಗ್, ನನಗೆ ಭಾರತ ಇದು ಅಂತ ಮಾತ್ರ ತೋರಿಸಿಲ್ಲ, ಒಟ್ಟಾಗಿ ತೋರಿಸ್ಬಿಟ್ಟಿದ್ದಾರೆ ಸರ್.
ಹ್ಞೂ ಹ್ಞೂ
ನಗರಗಳು ಯಾವ ಥರ ಉರುಳ್ತವೆ, ಮೆಟ್ರೋ ಇರುತ್ತಲ್ಲ ದೊಡ್ಡ ದೊಡ್ಡ ಸಿಟಿನಲ್ಲಿ, ಆ ಮೆಟ್ರೋಗಳು, ಬಿಲ್ಡಿಂಗ್ಗಳು ಯಾವ ರೀತಿ ಉದುರೋಗುತ್ತವೆ, ಆಮೇಲೆ ನೀರು ಯಾವ ಥರ ಬಂದು ಕೊಚ್ಕೊಂಡು ಹೋಗುತ್ತೆ, ಅದೆಲ್ಲ ತೋರಿಸಿದ್ದಾರೆ ಸರ್.
ಹ್ಞೂ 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 ಹ್ಞೂ
ಇದು ಇದೇ ಥರ ಆಗುತ್ತೆ ಅಂತ ಒಂದೊಂದು ಸ್ಕ್ರೀನ್ ತೋರಿಸ್ತಾರೆ ಸರ್.
ಹ್ಞೂ
ಆಮೇಲೆ ಮಳೆ ಹೇಳಿದ್ನಲ್ಲ ಸ್ವಾಮಿನೇ, ಅದು ವಜ್ರ ಕೈ ಸ್ವಾಮಿದು.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ಅಂದ ತಕ್ಷಣ ಬ್ಲೂ ಕಲರ್ ನೀರು, ಆ ನೀರು ಪ್ರಭಾವಕ್ಕೆ ಸಿಕ್ಕಾಕೊಂಡ್ರೆ ನಾವು ಯಾರೂ ಬದುಕಲ್ಲ, ಆ ಥರ ಬರುತ್ತೆ.
ಹ್ಞೂ ಓಕೆ. ಹಾಂ ಹಾಂ.
ಅವರು ಕೈ ಈ ಥರ ಮಾಡಿಕೊಂಡು ಹಿಂಗಂದರು ಅಷ್ಟೇ ಸರ್, ಭೂಮಿಗೆ ಸುರಿದು ಇದು ನಾವೊಂದು ನೀರು ದುಮ್ಕೋದು ನೋಡಿರ್ತೀವಲ್ಲ, ಜಲಪಾತ, ಆ ಥರ ಬ್ಲೂ ಕಲರ್ದಲ್ಲಿ ಬರುತ್ತೆ.
ಹ್ಞೂ. ಜಲಪಾತ. ಓಕೆ.
ಆ ಸ್ವಾಮಿನೇ ಇದೇ ಮುದ್ರೆಯಲ್ಲಿ ಹಿಂಗೆ ಹೇಳಿದ್ರು, ಈ ಥರ ಮಾಡಿದ್ರು.
ಹ್ಞೂ. ಓಕೆ. ಹಾಂ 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 ಹಾಂ. ಸೊ ಅದು ತುಂಬ ಡ್ಯಾಮೇಜ್ ಮಾಡುತ್ತೆ ಅಂತಾಯಿತು.
ಡ್ಯಾಮೇಜ್ ಮಾಡುತ್ತೆ ಸರ್,
ಹಾಂ ಹಾಂ ಹಾಂ. ನೀರು ಅಂದರೆ ತುಂಬ ಹೋಗೋದು ಎಲ್ಲ ಕಡೆ ಆ ಥರ ಬಂದಾಗ.
ಆವರಿಸುತ್ತೆ ಸರ್, ನೀರು ಆವರಿಸುತ್ತೆ. ಆಮೇಲೆ ಭೂಮಿ ಕಾಣಬೇಕು, ಹೊಸ ಸೂರ್ಯ ವೀರಬ್ರಹ್ಮೇಂದ್ರ ಸ್ವಾಮಿಯವರು ಅದನ್ನು ತಗೊಂಬಂದು ಅವ್ರಿಗೆ ಎನರ್ಜಿ ಕೊಟ್ಟು, ಅವರು ಸೂರ್ಯ ಅಂದರೆ ಅವರು ನಮ್ಮನ್ನು ಬೆಳಗ್ತಾ ಅವರು ತುಂಬ ಧ್ಯಾನದಲ್ಲಿ ನಿರತರಾಗಿ ನಾರಾಯಣ ಸ್ವರೂಪನೇ ಇನ್ನೂ ಜಾಸ್ತಿ ಶಕ್ತಿ ಪಡೆಯುತ್ತಾರೆ ಅವರು.
ಹ್ಞೂ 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 ಹ್ಞೂ
ಅದಕ್ಕೆ ಅವರು ಆ ಸೂರ್ಯ ಬಂದು ಅವರನ್ನು ಇನ್ನೊಂದು ಸೂರ್ಯ ವೀರಬ್ರಹ್ಮೇಂದ್ರ ಸ್ವಾಮಿ ಅದನ್ನು ಎನರ್ಜಿ ತುಂಬಬೇಕಾದ್ರೆ ಅದು ಬರುತ್ತಲ್ಲ, ಅದಕ್ಕೆ ಇಲ್ಲಿ ದುಷ್ಟ ಶಕ್ತಿಗಳು ನಾಶ ಆಗ್ಬಿಡ್ತವೆ ಸರ್.
ಹ್ಞೂ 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 ಹ್ಞೂ.
ಆ ಸ್ವಾಮಿ ಸೇರಿಕೊಂಡಾಗ ಹೊಸ ಯುಗ ಪ್ರಾರಂಭ ಆಯಿತು.
ಪ್ರಾರಂಭ. ಹ್ಞೂ ಹ್ಞೂ.
ನೀರು ದಿನ ದಿನ ಕಮ್ಮಿ ಆಯ್ತದೆ.
ಕಡಿಮೆ ಆಗುತ್ತೆ.
ಅಷ್ಟರಲ್ಲಿ ಇಲ್ಲಿ ಮನುಷ್ಯನೇ ಸುಮಾರು ಅರ್ಧ ನಾಶ ಮಾಡಿಬಿಟ್ಟಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಕೆಲವು ಕಡೆ ನಡೀತಾ ಇದೆ ಅಲ್ಲ ಇವಾಗ.
ಹ್ಞೂ.
ಈಗ ನನಗೆ ಕಾಣಿಸಿದ ಮೇಲೆ ಈಗ ಕೇರಳದಲ್ಲಿ ಕೆಲವು ನನಗೆ ಬ್ಲಾಸ್ಟ್ ಆಯಿತು, ಅದು ಇವಾಗ ಗೊತ್ತಾಗ್ತಾ ಇದೆ.
ಬ್ಲಾಸ್ಟ್ ಆಯಿತು ಮೊನ್ನೆ. ಹ್ಞೂ ಹ್ಞೂ
ನನಗೆ ತೋರಿಸೋದಕ್ಕೂ ಅವರು ಇಲ್ಲಿ ನಡೀತಾ ಇರೋದು ಇನ್ನೂ ಆಗುತ್ತೆ ಸರ್.
ಹ್ಞೂ. ನಿಮಗಿದು ಕೇರಳದೇನು ಈಗ ಪ್ರೆಸೆಂಟ್ ಆಗಿದೆ, ಇದು ಗೊತ್ತಾಗಿತ್ತಾ ನಿಮಗೆ?
ಗೊತ್ತಿರಲಿಲ್ಲ. ಅಂದರೆ ಪ್ರಳಯ ಶುರು ಮಾಡ್ತೀನಿ ಈ ಕಡೆ ಅಂತ ಹೇಳಿದರು.
ಆ ಥರ. ಹಾಂ ಹಾಂ. ಓಕೆ.
ನನಗೆ ವಿಜಯದಶಮಿ ಆದಮೇಲೆ ಈ ಕಡೆ ಪ್ರಳಯ ಶುರು ಮಾಡ್ತೀನಿ ಅಂತ ನಮ್ಮ ಇಂಡಿಯಾದಲ್ಲಿ.
ಹ್ಞೂ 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 ಹ್ಞೂ
ಅಂದರೆ bomb ಹಾಕೋದು ತೋರಿಸಿದ್ದಾರೆ ಸರ್ ಈ ಜಮ್ಮು ಕಾಶ್ಮೀರ ವಿಷಯವಾಗಿ.
ಹ್ಞೂ ಹ್ಞೂ
ಅದು ನಮ್ಮ ಅಣ್ಣನಿಗೂ ಹೇಳಿದ್ದೀನಿ, ಯಾರು ನಮ್ಮ ಸತೀಶ್ ಅಣ್ಣ ಅವ್ರಿಗೂ ಫೋನ್ ಕಾಂಟ್ಯಾಕ್ಟ್ ಇದೆ, ಅವ್ರಿಗೂ ಕೆಲವು ವಿಷಯ ತಿಳಿಸಿದ್ದೀನಿ.
ಹ್ಞೂ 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 ಹ್ಞೂ
ವಿದ್ಯೆ ಮೇಡಮ್ ಇದ್ದಾರಲ್ಲ, ಅವ್ರಿಗೂ ಕೆಲವು ವಿಷಯ ತಿಳಿಸಿದ್ದೀನಿ.
ಹ್ಞೂ ಹ್ಞೂ
ಅದು ಮುಂದೆ ಆಗುತ್ತೆ, ಅದನ್ನು ತೋರಿಸಿದ್ದಾರೆ.
ಹ್ಞೂ
ನೀವು ಏನು ಇದು ಮಾಡ್ಕೋಬೇಡಿ, ಧ್ಯಾನ ಮುಂದುವರಿಸಿ, ಅದನ್ನು ಒಳ್ಳೆಯದಾಗುತ್ತೆ.
ಹ್ಞೂ
ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡಿ.
ಹ್ಞೂ
ಆಗೋದು ಅವ್ರು ಏನು ತೋರಿಸ್ತಾರೆ ಅದನ್ನು ಸುಮ್ಮನೆ ಎಕ್ಸ್ಪೆರಿಮೆಂಟ್ ಮಾಡಿ ಅದನ್ನು ಕಂಟಿನ್ಯೂ ಮಾಡ್ಕೋಗಿ ಅಂತ.
ಹ್ಞೂ. ಕಾಶ್ಮೀರದಲ್ಲಿ ಯಾವ ಥರ ಸರ್ bomb ಹಾಕೋದು? ಯಾರು?
ಅದು ಹಾಕ್ಬಿಟ್ಟಿದ್ದಾರೆ,
ಹ್ಞೂ
ಹೊಗೆ ಎಲ್ಲ ಫುಲ್ ಆವರಿಸಿದೆ.
ಹ್ಞೂ
ಅದು ಹೊಗೆ ಬರ್ತಾಯಿದೆ, ಏನು ಹೊಗೆ ಅಂತ ನೋಡಿದಾಗ ಅದು bomb ಬ್ಲಾಸ್ಟ್ ಆಗಿತ್ತು ಸರ್.
ಹ್ಞೂ
ಅಂದರೆ ಅವರು ಆ ಕಡೆಯಿಂದನೇ ಆಗುತ್ತೆ, ಪಾಕಿಸ್ತಾನದಿಂದನೇ ಆಗುತ್ತೆ.
pakistan. ಓಕೆ.
ಅಂದರೆ ಅದು ನಮ್ಮ india ಕ್ಕೂ ಅವ್ರ ದೇಶಕ್ಕೂ ಮಧ್ಯೆ ಸೆಂಟ್ರಲ್ಲಿ ಬಿದ್ದು ಅವ್ರ ಕಡೆ ಜಾಸ್ತಿ ತೊಂದರೆ ಡ್ಯಾಮೇಜ್ ಆಗುತ್ತೆ.
ಹ್ಞೂ ಹ್ಞೂ. ಅವ್ರಿಗೂ ಡ್ಯಾಮೇಜ್ ಆಗುತ್ತೆ.
chainaದಲ್ಲಿ ವಿಷಗಾಳಿ ಬರುತ್ತೆ ಸರ್, ವಿಷಗಾಳಿ ಬೀಸುತ್ತೆ.
ಹ್ಞೂ. ಈಗ ಮೊನ್ನೆ ಕೊರೋನಾ ಬಂದಿದ್ದು ಬಿಟ್ಟು.
chainaದ ವಿಷಗಾಳಿ ಬರುತ್ತೆ. chainaಗೂ ನಮ್ಮ india ಬಾರ್ಡ್ರಿಗೂ ಮಧ್ಯೆ ಅವರು ವಿಷಗಾಳಿ ಮನುಷ್ಯನೇ ಮಾಡೋದು, ಅದು ಉತ್ಪತ್ತಿ ಮಾಡೋದು.
ಹ್ಞೂ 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 ಹ್ಞೂ
ಯಾವುದೋ ಮುಖಾಂತರ ವಿಷಗಾಳಿ ಬಿಡ್ತಾರೆ, ಅದು chainaನೇ ನಾಶ ಮಾಡುತ್ತೆ.
ಹ್ಞೂ ಹ್ಞೂ. ಅಂದರೆ chainaದಿಂದ ಬರೋ ಆ ವಿಷಗಾಳಿ.
ಅದು ಕೆಂಪಿಗೆ
ಹಾಂ,
ಹೊಗೆ ಕೆಂಪು ಎರಡು ಸುತ್ತೋಗ್ಬಿಡ್ತದೆ ಸರ್.
ಹೌದಾ? ಅಲ್ಲ, ಅದು ನಮ್ಮ ಭಾರತದ ಕಡೆ ಬರುತ್ತಾ ಇಲ್ಲ chaina?
ಬರುತ್ತೆ, ಗಾಳಿ ಬೀಸುತ್ತೆ, ಅದು ಫುಲ್ಲಾಗಿ ಈ ಕಡೆನೂ ಅವೇ ಬೀಳಿಸುತ್ತೆ.
ಅವಾಗ ಏನಾಗುತ್ತೆ? chaina ಹೋಗುತ್ತೆ.
ಅದೆಲ್ಲ ಹೋಗುತ್ತೆ ಸರ್, ವಿಷ ಗಾಳಿಯಿಂದ ಹೋಗುತ್ತೆ
ಓಕೆ. ಹ್ಞೂ ಹ್ಞೂ
ಅದು. ಅದು ನನಗೆ ಸ್ಕ್ರೀನ್ ತೋರಿಸ್ಬಿಡ್ತಾರೆ, ಇದೇ ಥರ ಇರುತ್ತೆ, ಇದೇ ಥರ ಆಗುತ್ತೆ ಅಂತ ಒಂದೊಂದು ಸ್ಕ್ರೀನ್.
ಹ್ಞೂ ಹ್ಞೂ. ನಮ್ಮ ಭಾರತದಲ್ಲಿ ಎಷ್ಟು ಭಾಗ ಹಾಳಾಗ್ಬೋದು ಸರ್ ಆ ಟೈಮಲ್ಲಿ?
ಅಂದರೆ ಅವೆರಡೇ ತೋರಿಸಿರೋದು ಸರ್ ನನಗೆ. ಈಚರಿ ಇವಾಗ ಈ ಕಡೆ ಪ್ರಳಯ ಶುರು ಮಾಡ್ತೀನಿ ಅಂತ ಸೂಚನೆ ಕೊಟ್ಟವ್ರೆ.
ಸೌತು india ಕಡೆ.
ಈ ಕಡೆ ಇವಾಗ ಆಗ್ತಾಯಿದೆ. ಮೊನ್ನೆ ಅವ್ರು ತೋರಿಸಿ ನಿಮ್ಗೆ ಹೇಳಿದ್ನಲ್ಲ, ಫೋನ್ ಮಾಡಿದ್ನಲ್ಲ, ಅದು ಮಾಡಿದ್ಮೇಲೆ ಇವಾಗ ನಡೀತಾ ಇದೆ ಸರ್, ಸ್ಟಾರ್ಟ್ ಆಗಿದೆ.
ಹೌದು, ಫೋನ್ ಮಾಡಿ ಹೇಳಿದ್ರಿ. ಹೌದು ಹೌದು.
ಇನ್ನೂ ಆಗುತ್ತೆ, ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ
ನೀರಿನಿಂದ ಆಗ್ಬೋದು, ಬಾಂಬ್ಗಳಿಂದ ಆಗ್ಬೋದು,
ಹ್ಞೂ ಹ್ಞೂ
ಅಗ್ನಿಗಳಿಂದ ಆಗ್ಬೋದು ಸರ್. ಅಗ್ನಿ ಅವಘಡಗಳು ನಡೀತವೆ.
ಹ್ಞೂ ಹ್ಞೂ. ಸರ್, ಈಗ ಪ್ರೆಸೆಂಟ್ ಹೊರಗಡೆ, ನಮ್ಮ ಭಾರತ ಬಿಟ್ಟು ಹೊರಗಡೆ ಆಲ್ರೆಡಿ ಯುದ್ಧಗಳು ಪ್ರಾರಂಭ ಆಗಿದೆ.
ಹ್ಞೂ
ಈಗ ಇಸ್ರೇಲ್ ಆಗ್ಬೋದು, ಹಮಾಸ್ ಉಗ್ರರದ್ದು ಆಲ್ರೆಡಿ ನಡೀತಾ ಇದೆ.
ಹ್ಞೂ ಹ್ಞೂ
ಅದರಿಂದ ರಷ್ಯಾ ಮತ್ತು ಇದು.
ಅದು ಅಂದರೆ ಮನುಷ್ಯ ಎಲ್ಲ ಧರ್ಮದಲ್ಲೂ ಒಳ್ಳೆಯವರಿದ್ದಾರೆ ಸರ್,
ಹಾಂ
ಎಲ್ಲ ಧರ್ಮದಲ್ಲೂ ಉಳಿತಾರೆ.
ಹಾಂ.
ಒಳ್ಳೆಯ ಆತ್ಮಜ್ಞಾನ ಯಾರಿದ್ದಾರೆ, ಆತ್ಮಜ್ಞಾನ ಅವ್ರಿಗೆ ಗೋಚರ ಆಗಿದೆ, ಎಲ್ಲರೂ ಉಳ್ಕೋತಾರೆ. ಆತ್ಮಜ್ಞಾನದ ಅರಿವಿಲ್ದೇನೆ ಏನೇನು ಬೇಕೋ ಅದು ಮಾಡ್ತಾರೆ, ಅವರೆಲ್ಲ ನಾಶ ಆಗ್ತಾರೆ.
ಓಕೆ. ಅಂದರೆ ಈಗ ದೇಶಗಳಲ್ಲಿ ಅಲ್ಲೂ ಕೂಡ ಉಳಿತಾರೆ, ಅಲ್ಲೂ ಕೂಡ ಸಾಯ್ತಾರೆ, ಇಲ್ಲೂ ಉಳಿತಾರೆ, ಇಲ್ಲೂ ಸಾಯ್ತಾರೆ, ಎಲ್ಲ ಕಡೆ ಟೋಟಲಿ ಭೂಮಿಯಲ್ಲಿ ಉಳಿತಾರೆ.
ಹೌದು, ಅಂದರೆ ಎಲ್ಲರನ್ನೂ ಸೇವ್ ಮಾಡೋದು ಈ ಸ್ವಾಮಿ ದುರ್ಗಾ ಮಾತೆ, ಗರುಡ ವಾಹನ ವೆಂಕಟರಮಣ ಸ್ವಾಮಿ ಗರುಡ ವಾಹನ ಏರ್ ಬರ್ತಾರೆ, ಮರಗಳು ಬೀಜವನ್ನೆಲ್ಲ ಸೇವ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ದುರ್ಗಾ ಮಾತೆ ನಮ್ಮ ಅವರ ಭಕ್ತರನ್ನೆಲ್ಲ ಸೇವ್ ಮಾಡ್ತಾರೆ. ಶಿವನು ಸಮುದ್ರ ಪ್ರಾಣಿ ಪಕ್ಷಿ ಏನು ಉಳಿತದೆ ಲಾಸ್ಟಲ್ಲಿ ಮನುಷ್ಯನಿಂದ ಹಿಡಿದು ಎಲ್ಲನೂ ಸೇವ್ ಮಾಡ್ಕೋತಾರೆ. ಶಿವನ ಮೇಲೇ ಬಾಣಗಳು ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಶಿವ ಸೇವ್ ಮಾಡ್ಕೊ ಬರಬೇಕಾದ್ರೆ ಹಿಂದ್ಗಡೆಯಿಂದ ಶಿವನ ಸಾರಥಿ ಇರ್ತದಲ್ಲ, ಸಾರಥಿಗೆ ಬಾಣ ಬಿಡ್ತಾರೆ.
ಹ್ಞೂ ಹ್ಞೂ
ಆ ಬಾಣ ಬಿಟ್ಟು ಇದನ್ನು ಇವ್ ನಮ್ಮನ್ನೆಲ್ಲ ತಗೊಂಡೋಗಿ ಕತ್ಲೆಯಲ್ಲಿ, ಸೂರ್ಯ ಇರಲ್ಲ ಅವಾಗ, ಈ ಕಡೆಯಿಂದ ರೌಂಡು ಹಿಂಗೆ ಬಂದು ಹಿಂಗೆ ತಗೊಂಡೋಗ್ತಾರೆ ಸಾಂಬಾಲ ಸೈಡು.
ಹ್ಞೂ ಹ್ಞೂ
kalki ಭಗವಾನ್ ಸ್ವಾಮಿ ಬಂದು ಅವ್ರನ್ನೆಲ್ಲ ನಾಶ ಮಾಡೋಗ್ಬಿಡ್ತಾರೆ.
ಹ್ಞೂ ಈ ದುಷ್ಟಶಕ್ತಿಗಳು ಮತ್ತು ಈ ದೈವಶಕ್ತಿಗಳಿಗೆ ಯುದ್ಧ ಆಗುತ್ತೆ.
ಯುದ್ಧ ಆಗ್ತಾ ಇದೆ ಸರ್, ಇವಾಗ ಆಗ್ತಾ ಇದೆ,
ಹಾಂ, ಅಂದರೆ ಅದು ನಮ್ಮ ಕಣ್ಣಿಗೆ ಕಾಣ್ತಾ ಇಲ್ಲ, ಹೊರಗಡೆ ನಡೀತಾ ಇದೆ, ಭೂಮಿಯಿಂದ ಆಚೆ
ಕಾಣ್ತಾ ಇಲ್ಲ, ನಡೀತಾ ಇದೆ, ನಡೀತಾ ಇದೆ. ಈಗ ನನ್ನನ್ನೇ ಸೇವ್ ಮಾಡ್ತಾ ಇದ್ರಲ್ಲ ಆಂಜನೇಯ ಸ್ವಾಮಿ, ಆಕಾಶದಲ್ಲೂ ದೇವತೆಗಳು ನಾಶ ಮಾಡ್ತಾ ಇದ್ದಾರೆ, ಭೂಮಿ ಮೇಲೂ ನಾಶ ಮಾಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಕಂಪ್ಲೀಟ್ ನಾಶ ಮಾಡಿಬಿಡ್ಬೇಕು ಅಂದರೆ ಸಂಧಿಕಾಲ ಮುಗಿಯೋವರೆಗೂ ಆಗುತ್ತೆ.
ಹ್ಞೂ
ಅಂದರೆ ಇವಾಗ ಜಾಸ್ತಿ ಆಗುತ್ತೆ, ಮಧ್ಯೆ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ ಓಕೆ.
ಕಲಿ ಭಗವಾನ್ ಬಂದು ನಮ್ಮ ಊರಲ್ಲಿ ದೇವಸ್ಥಾನ ಅಂತೂ ಇಷ್ಟೇ ಆಗುತ್ತೆ. ಇಲ್ಲಿಂದ ಶಿವನ ದೇವಸ್ಥಾನನೂ ಆಗುತ್ತೆ, ತಿರುಪತಿ ವೆಂಕಟೇಶ್ವರ ಬಂದ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಉಲುಗನ ಮುರುಡಿ ವೆಂಕಟೇಶ್ವರ ವಿಗ್ರಹ ನಮ್ಮ ಮನೆಗೆ ಬರುತ್ತಂತೆ ಸರ್.
ಹ್ಞೂ ಹ್ಞೂ
ವೆಂಕಟೇಶ್ವರ ವಿಗ್ರಹ ಆ ದೇವಸ್ಥಾನನೂ ಇರಲ್ಲ ಸತ್ಯಯುಗಕ್ಕೆ.
ಹ್ಞೂ ಹ್ಞೂ ಹ್ಞೂ
ಆ ವಿಗ್ರಹ ಬರುತ್ತೆ, ತಿರುಪತಿ ಸ್ವಾಮಿನೇ ಬಂದು ನಮ್ಮ ಮನೇಲಿ ನೆಲೆಸ್ತಾರೆ.
ಹ್ಞೂ
ರಂಗಪ್ಪನ ಇದರಲ್ಲಿ ವಿಗ್ರಹಗಳು ಮೂರು ನನಗೆ ಇದರಲ್ಲಿ ನೋಡಿದ್ದೇನಲ್ಲ, ವೈಕುಂಠ ಕೈಲಾಸ, ಮೂರು ಜನನೂ ಬಂದು ನೆಲೆಸ್ತಾರೆ ಸರ್.
ಹ್ಞೂ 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 ಓಕೆ.
ಮುಂದೆ ಅಲ್ಲಿ
ಆಮೇಲೆ ನಿಮ್ಮ ಮನೆ ಕೆಳಗಡೆ ಬಂದು ಸತ್ಯ ಯುಗಕ್ಕೆ ಸಂಬಂಧಪಟ್ಟಿದ್ದು ಯಾವುದೋ ಒಂದು ಕಟ್ಟಡ ದೇವಸ್ಥಾನ ಇದೆ.
ದೇವಸ್ಥಾನ ಇದೆ, ಸತ್ಯಯುಗದ ದೇವಸ್ಥಾನ ಮುಚ್ಚೋಗಿದೆ, ಕೊಳನೂ ಇದೆ ಅಲ್ಲಿ.
ಹಾಂ ಹಾಂ
ನಮ್ಮ ಮನೆಗೂ ಶಾಂಬಲಕ್ಕೂ ದಾರಿ ಇದೆ ಸರ್. ನನಗೆ ಈ ಗೌರಿ ಹಬ್ಬಕ್ಕೆ ಹೋಗಿ ಮಲಗಿದಾಗ ನಾನು ಧ್ಯಾನ ಮಾಡ್ತಾಯಿಲ್ಲ, ಮಲಗಿದಾಗಲೇ ನನ್ನನ್ನು ಟ್ರಾವೆಲ್ ಆಗಿ ಕರ್ಕೊಂಡು ಹೋಗ್ಬಿಟ್ಟಿದ್ರು.
ಹಾಂ ಹ್ಞೂ
ನಾನು ನಮ್ಮ ಕೊಳ ಯಾವ ಥರ ನಾಶ ಆಗಿದೆ, ಕೊಳ ಹೆಂಗಿತ್ತು, ಅದು ಯಾವ ಥರ ನಾಶ ಆಯಿತು, ನಾಶ ಆದಮೇಲೆ ಇಲ್ಲಿ ಇವಾಗ ಬತ್ತ ಬತ್ತ ಯಾವ ಥರ ಆಯಿತು ಇದು ಭೂಮಿ, ನಮ್ಮ ಇರೋ ಜಾಗ. ಅಲ್ಲಿಂದ ಸುರಂಗ ಮಾರ್ಗ ಒಳಗಡೆ ಸಾಂಬಲಕ್ಕೆ ಸತ್ಯಯುಗದಿಂದ ಇದೆ ಸರ್. ಆ ಮಾರ್ಗದಲ್ಲಿ ಅರ್ಧ ಕರ್ಕೊಂಡು ಹೋದರು.
ಹ್ಞೂ
ನಮ್ಮ ಮನೇಲಿ ಬೆಳಿಗ್ಗೆ ಪೂಜಾ 6:30 ಆಗ್ಬಿಟ್ಟಿದೆ, ಎಲ್ಲರೂ ಎದ್ದು ಗಲಾಟೆ ಸ್ಟಾರ್ಟ್ ಮಾಡಿದ್ರು.
ಹ್ಞೂ
ಆವಾಗ ನನಗೆ ಇಲ್ಲಿ ಈ ಸೌಂಡು ಕೇಳೋಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ಹೇಳ್ದೆ, ಅಲ್ಲಿ ಪ್ರಾರ್ಥನೆ ಮಾಡ್ಕೊಂಡೆ,
ಹ್ಞೂ
ಸ್ವಾಮಿ ನನ್ನನ್ನು ಟೈಮ್ ಆಗ್ಬಿಟ್ಟಿದೆ, ಪೂಜೆ ಮಾಡೋ ಟೈಮು ಮನೆಯಲ್ಲಿ, ಅದನ್ನು ಪೂಜೆ ಮಾಡಬೇಕು, ಎಲ್ಲರೂ ಓಡಾಡ್ತಾರೆ, ನಾನು ಹೋಗ್ತೀನಿ ಅಂತಲೇ 10 ಅಡಿ ಫಿಟ್ಟು ಶಾಂಬಾಲಕ್ಕೆ ಅರ್ಧ ದಾರಿಗೆ ಹೋಗಿದೆ. ಕೆಲವು ದೇವಸ್ಥಾನ ಎಲ್ಲ ತೋರಿಸಿದ್ರು. ಆಮೇಲೆ ಆ ದೇವಸ್ಥಾನದಿಂದ ಸೀದಾ ಭೂಮಿನ ನಾವು ಬಾವಿನ ಯಾವ ಥರ ತೆಗಿತೀವಿ ಸರ್, ಅದೇ ಥರ ಸೀಳ್ಕೊಂಡು ಮಣ್ಣು ಬಂಡೆ ಎಲ್ಲ ಕಾಣುತ್ತೆ ನನಗೆ. ಹಂಗೆ ಸುಯ್ಯಿನ ಎತ್ಕೊಂಡು ಬಂದು ಡೈರೆಕ್ಟು ಮನೆಗೆ ಬಿಟ್ಬಿಟ್ರು. ಮನೆಗೆ ಬಿಟ್ಟಾಗ ನಾನು ಪ್ರಾರ್ಥನೆ ಮಾಡ್ತೀನಿ ಲಾಸ್ಟ್ಗೆ, ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಗುರುವಾಯ ಶುಕ್ರಾಯ ಶನಿಶ್ಚರಾಯ ರಾಹುಕೇತುವೇ ನಮಃ ಅಂತ. ಯಾಕೆಂದರೆ ನಾನು ನಮ್ಮ ಸೂರ್ಯನ ಪ್ರಭಾವದಲ್ಲಿ ಭೂಮಿ ಮೇಲೆ ಬಂದ ಮೇಲೆ ಅದು ಪ್ರಾರ್ಥನೆ ಮಾಡಿ ಭೂಮಿ ತಾಯಿನ ಮುಟ್ಟಿ ಹಣೆಗೆ ಇದು ಮಾಡಿದಾಗ ಕಣ್ಣು ಬಿಟ್ಟರೆ ನಾನು ಆ ಜಾಗದಲ್ಲಿ ಇರ್ತೀನಿ. ಈ ಥರ ಅನುಭವ ಆಗುತ್ತೆ ಸರ್. ಅಷ್ಟು ಟ್ರಾವೆಲ್ ಹೋಗ್ಬೇಕಾದ್ರೆ ಸಡನ್ಲಿ ಸೌಂಡ್ ಬರುತ್ತೆ, ಬಂದು ನನಗೆ ಒಂದು ಬೆಳಕಾಗುತ್ತೆ. ಆ ಬೆಳಕಿಂದ ನನ್ನ ಆತ್ಮನ ಕರ್ಕೊಂಡು ಹೋಗುತ್ತಾರೆ.
ದೇಹ ಇರೋದಿಲ್ಲ,
ದೇಹ ಇಲ್ಲೇ ಇರುತ್ತೆ.
ಓಕೆ.
ಆತ್ಮ ಕರ್ಕೊಂಡು ಹೋಗ್ಬಿಡ್ತಾರೆ ಟ್ರಾವೆಲ್ ಮಾಡೋದು. ಅದು ಸ್ಕ್ರೀನ್ ಸಮೇತ ತೋರಿಸ್ತಾರೆ. ಸಿರಾರ ಸಾಗರ ರಂಗಪ್ಪ ಅವರು ಮಲಗಿರೋ ಸ್ಥಳನೇ ನಮ್ಮ ಇಡೀ ಬ್ರಹ್ಮಾಂಡಕ್ಕೆ ಕಂಪ್ಯೂಟ್ರ್ ಇದ್ದಂಗೆ. ಅಲ್ಲಿ ಒಳಗಡೆ ಎಲ್ಲ ಒಳಗಡೆ ಇದು ಹಾಲು ಸಮುದ್ರ ಇದೆಯಲ್ಲ ಸರ್, ಅದನ್ನು ಆ ಕಡೆಯಿಂದ ಯಾರೋ ಗಣಗಳು ತೋರಿಸಿದ್ರು, ಈ ಥರ ಕಲರ್ ಇದೆ ಅಂತ ಆಂಜನೇಯ ಸ್ವಾಮಿ ಹೇಳಿದ್ರು. ಆಮೇಲೆ ನಾನು ಈ ಕಡೆ ಮಧ್ಯೆ ಮಲಗಿದ್ದಾರೆ ಹಾಲು ಸಾಗರ, ಅಲ್ಲಿ ನಾನು ಏನು ಒಳಗಡೆ ಇದೆ ಅಂತ ನೋಡೋದಕ್ಕೆ ಬಲವಂತವಾಗಿ ಎಳಿತಾ ಇದ್ದೀನಿ. ಆವಾಗ ಸ್ವಾಮಿ ಹೇಳಿದ್ರು, ಆಂಜನೇಯ ಸ್ವಾಮಿ, ಇಲ್ಲಿ ಅದನ್ನೆಲ್ಲ ಇದು ಮಾಡಬಾರ್ದು, ಇಲ್ಲಿ ಏನಾದರೂ ನಾವು ತೊಂದರೆ ಮಾಡಿದ್ರೆ ಬ್ರಹ್ಮಾಂಡದಲ್ಲಿ ಆ ಜಾಗದಲ್ಲಿ ಏನಾದರೂ ತೊಂದರೆ ಆಗುತ್ತಂತೆ ಗ್ರಹಗಳಿಗೆ.
ಓಕೆ.
ಅದು ನಾವು ಈಗಿನ ಟೆಕ್ನಾಲಜಿ ಏನಿದೆ
ಅಂದರೆ ಇಂಬ್ಯಾಲೆನ್ಸ್ ಆಗುತ್ತೆ, ಒಂದು ಕಡೆ ಏನಾದರೂ ತೆಗೆದಾಗ ಇನ್ನೊಂದು ಕಡೆ ಅದರದ್ದು ಪ್ರಭಾವ, ಬ್ಯಾಲೆನ್ಸ್ ತಪ್ಪುತ್ತೆ.
ಅದು ಭೂಮಿ ಬ್ರಹ್ಮಾಂಡದಲ್ಲಿ ಗ್ರಹಗಳಿಗೆ ತೊಂದರೆ ಆಯ್ತದೆ ಸರ್, ನಕ್ಷತ್ರ ಗ್ರಹಗಳಿಗೆ ತೊಂದರೆ ಆಯ್ತದೆ.
ಹ್ಞೂ ಹ್ಞೂ ಹ್ಞೂ
ಅದು ಕಂಪ್ಯೂಟ್ರ್ ಇದ್ದಂಗೆ ಆ ಸ್ವಾಮಿ ಮಲಗಿರೋದು ಅಲ್ಲಿಂದ ಎಲ್ಲ ಇದಾಗೋದು, ನಿಯಮಗಳನ್ನೆಲ್ಲ ಇದು ಮಾಡಿಬಿಟ್ಟಿರ್ತಾರೆ, ಡೌನ್ಲೋಡ್ ಅಂತೀವಲ್ಲ ಆ ಥರ ಬಿಟ್ಟಿರ್ತಾರೆ.
ಹ್ಞೂ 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 ಹೌದು, ಸ್ಟೋರೇಜ್ ಒಂದು ಲೈಬ್ರರಿ.
ಅದನ್ನು ಆ ಸ್ವಾಮಿನೇ ನೋಡ್ಕೊಳ್ಳೋದು.
ಓಕೆ.
ಅಲ್ಲಿ ಏನು ನಾವು ಇಲ್ಲಿಗೆ ನಾವು ಇದು ಒಂದು ಭೂಮಿ ಪ್ರಳಯ ಆಗಬೇಕು ಅಂದರೂ ಅಲ್ಲಿಂದ ಬಟನ್ ಇದೆ ಸರ್.
ಹ್ಞೂ
ಅಲ್ಲಿಂದ ಇದೆಲ್ಲ ನಿಯಮ ಪ್ರಕಾರ ನಡ್ಕೊಂಡು ಹೋಗುತ್ತೆ. ನಾವು ಎಷ್ಟು ದುಷ್ಟಶಕ್ತಿಗಳು ಏನು ಮಾಡಿರ್ತೀವಿ ಅದನ್ನೆಲ್ಲ ನಾಶ ಮಾಡೋಕ್ಕೆ ಬಂದೇ ಬರ್ತಾರೆ. ಅದಾದಮೇಲೆ ಯುಗ ಸ್ಟಾರ್ಟ್ ಆಗುತ್ತೆ.
ಸರ್, ಅಂದಾಜು ಪ್ರಕಾರ ಈಗ ನಿಮ್ಮ ಒಂದು ಗೊತ್ತಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಷ್ಟು ದಿನಗಳಾಗ್ಬೋದು, ಇಲ್ಲ ಎಷ್ಟು ವರ್ಷಗಳಾದ ಮೇಲೆ ಯಾವಾಗ ಈ ಸತ್ಯಯುಗ ಪ್ರಾರಂಭ ಆಗ್ಬೋದು?
ಈಗಿರೋರು ಉಳ್ಕೋತಾರಲ್ಲ ಸರ್, ಅವರು ಉಳ್ಕೊಂಡಾಗ ಅವರು ಅವ್ರಿಗೆಲ್ಲ ಧ್ಯಾನ ಜಾಸ್ತಿ ಮಾಡಬೇಕು. ಆಮೇಲೆ ಇದು ಊಟ ತಿಂಡಿ ಇದೆಲ್ಲ ಈ ಥರದ ಫುಡ್ ಇರಲ್ಲ ಅವಾಗ. ಆವಾಗ ನ್ಯಾಚುರಲ್ಲಾಗಿ ಎಷ್ಟು ಧ್ಯಾನ ಮಾಡ್ತೀವಿ, ನಾವು ಏನು ಬಯಸ್ತೀವಿ ಅದು ಅಲ್ಲೇ ಸಿಕ್ಬಿಡ್ತದೆ. ನಮ್ಮ ಕಣ್ಣೆದುರಿಗಿಂತ ಹಣ್ಣು ಫಲಗಳಿರ್ತಾವಲ್ಲ ಅವನ್ನೆಲ್ಲ ತಿನ್ಕೊಂಡು ಪೂಜೆ ಮಾಡ್ಕೊಂಡಿರೋದು ಸರ್. ಧ್ಯಾನ ಪೂಜೆ ಎರಡೇನೆ ಮನುಷ್ಯ ಮಾಡೋದು. ಆಮೇಲೆ ಸ್ವಚ್ಛವಾಗಿರುತ್ತೆ ಯಾವ ಪ್ರಪಂಚ, ಒಳ್ಳೆ ಗಾಳಿ ಇರ್ತದೆ. ಆಮೇಲೆ ಬಂದ್ರೂ ಸ್ವರ್ಗದಲ್ಲಿ ಏನು ಅನುಭವ ಇರ್ತದೆ ಆ ಅನುಭವ ಇಲ್ಲಿರ್ತದೆ. ನಾನು ಮನೆ ಕಟ್ಟಬೇಕು, ದುಡ್ಡು ಮಾಡಬೇಕು, ದುಡ್ಡೇ ಇರಲ್ಲ ಸರ್ ಆವಾಗ.
ಓಕೆ.
ಮನೆ ಕಟ್ಟಬೇಕು, ಅದು ಮಾಡಬೇಕು, ಏನಿರಲ್ಲ. ಬದುಕಬೇಕು, ಧ್ಯಾನ ಮಾಡಬೇಕು. ಆಮೇಲೆ ಹಿಂಸೆ ಮಾಡಬಾರ್ದು, ಹಿಂಸೆ ಇರಲ್ಲ. ಯಾವಾಗಲೂ ಸ್ವಾಮಿನೇ ಪೂಜೆ ಮಾಡಬೇಕು. ಯಾಕೆಂದರೆ ನಾವು ಕರ್ತವ್ಯ ಯಾಕೆ ಮಾಡಲೇಬೇಕು ಅಂದರೆ ಅವ್ರ ದೇಹದಿಂದ ಬಂದಿದ್ದೀವಿ ನಾವು. ಆ ದೇಹ ಹೋಗಿ ಸೇರಬೇಕು, ನಾವು ಮಾಡಲೇಬೇಕು, ಅದೇ ನಿಯಮ ಸರ್.
ಓಕೆ. ಯಾವ ಥರ ಮತ್ತು ಆಹಾರ ಪದ್ಧತಿ ನೀವು ಹೇಳಿದ್ರಿ, ದುಡ್ಡು ಇರೋದಿಲ್ಲ ಇದೆಲ್ಲ, ಮತ್ತು ಬೇರೆ ಜೀವನಗಳು ಹೆಂಗಿರುತ್ತೆ?
ಜೀವನ ಆತ್ಮವಿಶ್ವಾಸ ಜಾಸ್ತಿ ಇರುತ್ತೆ ಸರ್, ಒಬ್ರಿಗೊಬ್ರಿಗೆ ನಂಬಿಕೆ.
ಹಾಂ, ನಂಬಿಕೆ.
ಎಲ್ಲರೂ ಗ್ರೂಪ್ ಸೇರಿಕೊಂಡು ಭಜನೆ ಮಾಡೋದು, ಧ್ಯಾನ ಮಾಡೋದು. ಆಮೇಲೆ ಆ ಸ್ವಾಮಿನ ನಾವು ಧ್ಯಾನ ಮಾಡ್ತೇನೆ, ಅವರು ಮಾನವ ರೂಪದಲ್ಲೇ ಬಂದು ದರ್ಶನ ಕೊಡ್ತಾರೆ, ಹೋಗ್ತಾರೆ. ಅವರು ನಾವು ಏನು ಬಯಸ್ತೀವಿ ಅದನ್ನು ಕಣ್ಣೆದುರಿಗೆ ಇವಾಗ ಬಯಸ್ತೀರಿ, ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಅದು ಧ್ಯಾನ ಮಾಡಿ ನಾವು ಮುಗಿದ ತಕ್ಷಣ ಅದು ಬಂದಿರುತ್ತೆ. ಅದೇನು ಬೇಕೋ ಅದನ್ನು ತಿಂದ್ಬಿಟ್ಟು ಮತ್ತೆ ಕಂಟಿನ್ಯೂ ಮಾಡೋದು. ಅದು ಇನ್ನೂ ಸುಮಾರು ವರ್ಷ ಆಗುತ್ತೆ ಅಷ್ಟೆಲ್ಲ ಆಗೋಕ್ಕೆ. ಈ ಜನ್ರೇಷನ್ ಮುಗಿಬೇಕು. ನಾವು ಈಗ ಬದುಕಿರ್ತೀವಲ್ಲ, ಅವ್ರಿಗೆ ಒಳ್ಳೆಯ ಆತ್ಮಗಳು ಬಂದು ಮಕ್ಕಳು ಮರಿ ಎಲ್ಲ ಆಗಿ ಅವರು ಬೆಳೀತಾ ಬೆಳೀತಾ ಇನ್ನೂ ವಿದ್ವಾಂಸರಾಗಿ, ಆ ವಿದ್ವಾಂಸ ಜಾಸ್ತಿ ಬೆಳೆದು ಬೆಳೆದು ಲಕ್ಷ್ಮಿ ಎಲ್ಲ ದೇವಮಾನರು ಇಲ್ಲಿ ಬರ್ತಾರೆ ಸರ್ ಸತ್ಯಯುಗದಲ್ಲಿ. ಅವ್ರು ಬಂದು ಒಂದು ನಿಯಮ ಕೊಟ್ಬಿಟ್ಟು ಋಷಿ ಮುಖಾಂತರ ಮಾರ್ಗದರ್ಶನ ಎಲ್ಲ ನೀಡಿ ನಮಗೆ ಮುಂದಿನ ಇದಕ್ಕೆ ಏನೇನು ಬೇಕು ಎಲ್ಲ ಕ್ರಿಯೇಟ್ ಮಾಡಿ ಅವರು ನಮ್ಮ ಜೊತೆನೇ ವಾಸ ಮಾಡ್ತಾರೆ.
ಮಾಮೂಲಿ ಮನುಷ್ಯರ್ತಾರೆ,
ಮನುಷ್ಯರ ಥರನೇ. ನಾನು
ಅವರಿಗೆ ಈ ಥರ ಸ್ಪೆಷಲ್ ಶಕ್ತಿಗಳು ಇರೋದಿಲ್ಲ ಆಗ?
ಅವ್ರಿಗೆ ನಾವು ಇವಾಗ ನಾನೇ ಪುನರ್ಜನ್ಮದಲ್ಲಿ ಅವ್ರ ಹತ್ರ ಮಗುವಾಗಿ ಹುಟ್ಟಿರ್ತೀನಲ್ಲ, ಆ ಥರ ಎಕ್ಸ್ಪೀರಿಯೆನ್ಸ್ ಇರುತ್ತೆ.
ಓಕೆ.
ಅಂದರೆ ಬರೋ ಮುಂದಿನ ಜನ್ಮದಲ್ಲಿ ನೀವು ಹೇಳಿದ್ದು.
ಶಿವ ಮತ್ತು ಅಂದರೆ ಇವಾಗ ಕೆಲವು ಈ ಸಾಲ ಅಂತೀವಲ್ಲ, ಕೆಲವ್ರದ್ದು ದುಡ್ಡನ್ನ ಇದರಲ್ಲಾಗಲಿ ಏನೇ ಆಗಲಿ ಇರಲಿ, ಅದನ್ನು ತೀರಿಸಿ ಕಳಿಬೇಕು. ನಮ್ಮ ಕರ್ಮಗಳನ್ನ ನಾವು ಕಳ್ಕೋಬೇಕು. ತೊಂದರೆ ಯಾಕೆ ಅಂದರೆ ನಾನು ಕಲಿ ಪ್ರಭಾವದಿಂದ ಕೆಲವು ಸಮಸ್ಯೆ ಸಿಗಾಕೊಂಡು ಅದನ್ನು ಕಳೀತಾ ಬರ್ತಾ ಇದ್ದೀನಿ. ಕೆಲವು ಆಗದೆ ಆದವನ್ನ ಅದನ್ನ ಕಂಪ್ಲೀಟ್ ಮಾಡೋರಿಗೆ ಸ್ವಾಮಿ ಬಂದುಬಿಡ್ತಾರೆ, ಕಂಪ್ಲೀಟ್ ಆಗುತ್ತೆ. ಆಮೇಲೆ ಈ ಜನ್ಮದಲ್ಲಿ ಇರೋದು ಇರ್ತೀನಿ, ಆದರೆ ಮುಂದೆ ಮಗುವಾಗ್ಬಿಡ್ತೀನಿ. ಈ ಜನ್ಮ ಹೋದ್ಮೇಲೆ ಮತ್ತೆ ಇನ್ನೊಂದು ಜನ್ಮ ಇದೆ. ಆವಾಗ ಲಕ್ಷ್ಮೀ ತಾಯಿನೇ ತೊಡೆ ಮೇಲೆ ಮಲಗಿಸ್ಕೊಂಡಿರ್ತಾರೆ ಮಗುವಾಗಿದ್ದಾಗ. ಅದು ಒಂದು ಸ್ಕ್ರೀನ್ ಸಮೇತ ತೋರಿಸ್ತಾರೆ ಸರ್. ಬಂದ್ಯಪ್ಪ ಬಾ ಅಂದ್ಬಿಟ್ಟು ನನ್ನನ್ನು ಹುಟ್ಟಿದ ತಕ್ಷಣ ಅವ್ರು ಈಸ್ಕೊಂಡು ಕೆಂಪು ಸೀರೆ ಉಟ್ಟಿದ್ರು, ತೊಡೆ ಮೇಲೆ ಹಾಕ್ಕೊಂಡು. ತಾಯಿ ಏನು ಮಾಡ್ತಾರೆ, ಹಾಲು ಎಲ್ಲ ಹಾಲು ಕೊಟ್ಟಿರೋದೆಲ್ಲ ಗೊತ್ತು ಸರ್. ಅದು ಎಕ್ಸ್ಪೀರಿಯನ್ಸ್ ಆಗಿದೆ. ಭದ್ರಕಾಳಿ ತಾಯಿ ಒಂದು ಕೈಯಲ್ಲಿ ನನ್ನನ್ನು ತಬ್ಕೊಂಡು ಶಿಕ್ಷೆ ಕೊಡ್ತಾಯಿದ್ರು
ಬೇರೆಯವರಿಗೆ.
ಅದನ್ನು ಒಂದು ಸ್ಕ್ರೀನ್ ತೋರಿಸಿದ್ರು. ಆಮೇಲೆ ಇವರು ತೊಡೆ ಮೇಲೆ ಹಾಕ್ಕೊಂಡು ಮುದ್ದು ಮಾಡ್ತಾಯಿದ್ರು ಲಕ್ಷ್ಮೀ ತಾಯಿ. ಅದು ಅಂದರೆ ನನಗೆ ನಾವು ಏನಂದರೆ ನಾನು ಹೇಳಿದ್ನಲ್ಲ ಸರ್, ಈ ಲೈಫ್ಗೆ ಹೊಂದ್ಕೊಂಡಿಲ್ಲ. ಕೆಲವರು ಹುಚ್ಚ ಅನ್ಬೋದು, ಏನೇನೋ ಅನ್ಕೋಬೋದು. ನನ್ನ ಮನಸ್ಸಿಗೆ ಏನು ತೋಚುತ್ತೆ ಅದೇ ಥರ ನಡ್ಕೊಬಂದಿದ್ದೀನಿ. ಅಂದರೆ ನಮ್ಮ ತಂದೆ ಅನ್ಎಜುಕೇಟೆಡ್ ಆದರೂ ಅವರು ಮಾರ್ಗದರ್ಶನ, ಭಕ್ತಿ ಅವರಿಂದೇ ನನಗೆ ಆಶೀರ್ವಾದ ಸಿಕ್ಕಿರೋದು. ಅವ್ರಿಗೆ ಆಂಜನೇಯ ಸ್ವಾಮಿನೂ ಪ್ರತ್ಯಕ್ಷ ಈಗ 9ನೇ ತಿಂಗಳಲ್ಲಿ 5ನೇ ತಾರೀಕು ಪ್ರತ್ಯಕ್ಷ ಆಗಿದ್ದು ಅವ್ರಿಗೆ. ಮನೆಯಲ್ಲೇ ಮಲಗಿದ್ರು. ಅಂಜನಾ ದೇವಿನೂ ಮತ್ತು ಸೇವಕರು ಇದು ಗಾಳಿ ಬೀಸ್ತಾ ಇದ್ರಂತೆ ಸ್ವಾಮಿಗೆ, ಸುಪ್ಪತ್ತಿಗೆಲ್ಲಿ ಗಾಳಿ ಬೀಸ್ತಾರಲ್ಲ ಆ ಥರ ಬೀಸ್ತಾ ಇದ್ದದ್ದು. ಈ ಥರ ಅನುಭವ ಇನ್ನೂ ನಡೀತಾ ಇದೆ ಸರ್. ಒಂದು ವರ್ಷ ಆಯಿತು ಇದು ಇದಾಗಿ. ವಿಜಯದಶಮಿ ದಿನವೇ ಧರ್ಮಸ್ಥಳಕ್ಕೆ ಹೋಗಿದ್ದು ನಾನು. ದಸರಾ ಪೂಜೆ ಮಾಡಿ ಹೋದ ಸರಿ. ಆವಾಗಲೇ ವೆಂಕಟೇಶ್ವರ ಅವರ ಮಂತ್ರ ಎಲ್ಲ ಆಟೋಮೆಟಿಕ್ಕಾಗಿ ಸ್ನಾನ ಮಾಡಬೇಕಾದ್ರೆ ಬಂದದ್ದು. ಆವಾಗಿಂದ ಮನೆಯಲ್ಲಿ ಆಂಜನೇಯ ಸ್ವಾಮಿ ಪ್ರತ್ಯಕ್ಷ ಆಗಿ ಧ್ಯಾನ ಕಲಿಸಿದ್ರು ನನಗೆ. ಆಮೇಲೆ ವೀರಬ್ರಹ್ಮೇಂದ್ರ ಸ್ವಾಮಿಯವರು ಕನೆಕ್ಟ್ ಆದರು, ಅಮರ ಗುರುಗಳು ಕನೆಕ್ಟ್ ಆದರು. ಅಮರ ಗುರುಗಳು ನನ್ನನ್ನು ಸುಮಾರು 3-4 ಸರಿ ಕರ್ಕೊಂಡೋಗಿದ್ದಾರೆ ಸರ್. ಒಂದು ಸರಿ ನಮ್ಮ ಭೂಮಿಗೆ ತೊಂದರೆ ಆಗ್ತಾಯಿತ್ತು, ಸೀದಾ ಬಂದರು, ಬಂದು ನನ್ನ ಕರ್ಕೊಂಡೋದರು. ಕರ್ಕೊಂಡೋಗಿ ಅಲ್ಲಿ ಓಲಾಗ್ಬಿಟ್ಟಿತ್ತು, ಭೂಮಿ ನಮ್ಮ ವಾತಾವರಣಕ್ಕೆ ತೊಂದರೆ ಆಗೋಂಥ ಓಲು. ಆ ಓಲನ್ನು ನನ್ನ ನಿಲ್ಲಿಸ್ಕೊಂಡು ಮುಚ್ಚಿದ್ರು ಅದನ್ನು ಅಮರ ಗುರುಗಳು. ಮುಚ್ಚಿಬಿಟ್ಟು ಕರ್ಕೊಂಡು ಬಂದು ನನ್ನ ದೇವಸ್ಥಾನ ವಿಶ್ವಕರ್ಮ ಕಾಂಪೌಂಡ್ ಮಾಡ್ತಾಯಿದ್ರು ಸ್ವಾಮಿದು. ಆ ಕಾಂಪೌಂಡೆಲ್ಲ ತುಂಬ ವರ್ಣಿಸೋಕ್ಕೆ ಅಸಾಧ್ಯ ಸರ್, ಆ ಥರ ಮಾಡ್ತಾಯಿದ್ದಾರೆ. ಅಲ್ಲಿ ಕರ್ಕೊಬಂದು ನಿಲ್ಲಿಸಿದ್ರು. ಆಮೇಲೆ ರಾಮಾಯಣದಲ್ಲಿ ನಡೆದಿತ್ತಲ್ಲ ನೋಡಿ ಸ್ಕ್ರೀನ್ ಒಂದು, ಆ ಸ್ಕ್ರೀನ್ ಮುಖಾಂತರ ವಾಮನ ಮೂರ್ತಿ ರಾಮ ಅವರು ನನ್ನೊಳಗಡೆ ಸೇರಿಕೊಂಡ್ರು. ಆ ದಿನ ಮಗುವಾಗಿ ಬಂದು ಜುಟ್ಟು ಇಲ್ಲಿ ಉಬತ್ತಿ ಇಕ್ಕೊಂಡವ್ರೆ, ಇಕ್ಕೊಂಡು ಒಂದು ಕಚ್ಚೆ ಥರ ಹಾಕೊಂಡ್ರೆ ಮಗು ಬಂದು ನನ್ನ ದೇಹನ ಪ್ರವೇಶ ಮಾಡಿಬಿಟ್ಟು ಹೋಗೋದು ತೋರಿಸಿಲ್ಲ, ಬಂದು ಸೇರ್ಕೊಳ್ಳೋದು ತೋರಿಸಿದ್ರು. ಅದಾದ ಒಂದೆರಡು ದಿನಕ್ಕೆ ದುರ್ವಾಸ ಮುನಿಗಳು ನಮ್ಮ ಮನೆ ಒಳಗಡೆ ಪ್ರವೇಶ ಮಾಡೋದನ್ನು ತೋರಿಸಿದ್ರು ಧ್ಯಾನದಲ್ಲಿ. ಎಲ್ಲರೂ ಸಂಚಾರ ಇದೆ ಸರ್ ಮನೆಗೆ ನಮ್ಮ. ಆಮೇಲೆ ಆಂಜನೇಯ ಸ್ವಾಮಿ ಬಂದು ಕೆಲಸ ಮಾಡೋದನ್ನು ತೋರಿಸ್ತಾರೆ. ಈಗ ಹೋದ ವಾರ ಬಂದು ಆರ್ಕೊಂಡೇ ಬಂದರು. kalki ಭಗವಾನ್, ನಾನು kalki ಮಹಾದೇವ ಸ್ವಾಮಿ ಅಂತೀನಿ, ಹಿಂಗಂದರು ಒಂದು ಬೆರಳಲ್ಲಿ ಅವ್ರನ್ನ ಸುಯಿನ ಬಂದರು. ಬಂದು ನಮ್ಮ ಊರಿಗೆ ಹೋದರು. ಊರಲ್ಲಿ ಅಲ್ಲಿ ಕೆಲಸ ನಡೆಯೋದೆಲ್ಲ ತೋರಿಸ್ತಾರೆ ಸರ್. ಅಲ್ಲಿ ಯಾವ ಥರ ಕೆಲಸ ನಡೆಯುತ್ತೆ ಅಂದರೆ, ವಿಷ್ಣು ಚಕ್ರ ಆಯ್ತಲ್ಲ ಸ್ವಾಮಿದು, ಆ ಚಕ್ರ ಅದಿನ ರೆಡಿ ಮಾಡೋದನ್ನೆಲ್ಲ ತೋರಿಸಿದ್ರು. ಅದಿನ ಯಾವ ಥರ ಅದನ್ನು ಮಣ್ಣೆಲ್ಲ ತೆಗೆದು ಚಕ್ರ ತಿರುಗಿಸಿ ಹದ ಮಾಡ್ತಾರೆ ಬೇಸ್ಮೆಂಟ್ ಆಗಬೇಕಾದ್ರೆ. ಅದರಿಂದ ಹಿಡಿದು ದೇವಸ್ಥಾನ ಎಲ್ಲ ಫಸ್ಟೇ ತೋರಿಸ್ಬಿಟ್ಟಿದ್ರು, ಹಿಂಗೆ ಹಿಂಗೆ ಆಗುತ್ತೆ ಅಂತ. ಆ ಕಳಸಕ್ಕೆ ಒಂದು kalki ಭಗವಾನ್ ಅವರ ಒಂದು ವಿಗ್ರಹ ಇದೆ ಸರ್, ಅವ್ರದ್ದು ನಾಟ್ಯ ಮುಂದೆ ನಡೀತಲ್ಲ ಅದೊಂದು ವಿಗ್ರಹನ ಮಧ್ಯೆ ಕಳಸಕ್ಕೆ ಅಳವಡಿಸ್ತಾರೆ. ಆವಾಗ ನಾನು ಅಮರ ಗುರುಗಳನ್ನ ಅಮರ ಅಮರ ಅಂತ ಧ್ಯಾನ ಮಾಡಬೇಕು, ನಿಲ್ಲಿಸ್ಬಿಟ್ಟೆ. ಆವಾಗ ವಿಶ್ವಕರ್ಮ ಗುರುಗಳು ನನ್ನ ಕಡೆ ಕೋಪದಲ್ಲಿ ಒಂದು ಸರಿ ಕಣ್ಬಿಟ್ರು. ಪುನಃ ಸ್ಟಾರ್ಟ್ ಮಾಡಿದೆ, ಅಮರ ಅಮರ ಅಂತ ಸ್ಟಾರ್ಟ್ ಮಾಡಿದ್ಮೇಲೆ ಅದು ಕಂಪ್ಲೀಟ್ ಆಯಿತು.
ಸೊ ಈ ವಿಚಾರ ನೆಕ್ಸ್ಟ್ ಎಪಿಸೋಡಲ್ಲಿ ಮಾತಾಡೋಣ ಸರ್, ತುಂಬ ಇಂಟ್ರೆಸ್ಟ್ ಐತೆ. ಅದರಲ್ಲಿ kalagnana ವೀರ ಬ್ರಹ್ಮೇಂದ್ರ ಸ್ವಾಮಿಗಳಿಗೆ ಸಂಬಂಧಪಟ್ಟಂತೂ ಈಗ ನೆಕ್ಸ್ಟ್ ಎಪಿಸೋಡಲ್ಲಿ ಮಾತಾಡೋಣ.
ಆಯಿತು ಸರ್.
ಸೊ ವೀಕ್ಷಕರೇ, ಮಿಸ್ ಮಾಡದೆ ನೆಕ್ಸ್ಟ್ ಎಪಿಸೋಡ್ ನೋಡಿ.